ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಿನ್ನೆ ಒಂದು ವಿಡಿಯೋನ ನಾನು ಶೇರ್ ಮಾಡಿದ್ದೆ. ಅದು ಬಂದು ಡಾಲ್ಫಿನ್ ಬ್ರ್ಯಾಂಡ್ದು ಲೆಗ್ಗಿನ್ಸು, ಫೈವ್ ಲೆಗ್ಗಿನ್ಸ್ ಬಂದು ಆಫರ್ ಇತ್ತು. ಸೊ ಫೈವ್ ಲೆಗ್ಗಿನ್ಸ್ಗೆ ತೌಸಂಡ್ ಆಫರ್ ಕೊಟ್ಟಿದ್ವಿ. ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ವಿತಿನ್ ಒನ್ ಡೇ, ಅಂದರೆ ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ಕೂಡ ಆಗಿಲ್ಲ ನಾನು ವಿಡಿಯೋ ಹಾಕಿ ಈ ವಿಡಿಯೋ ಮಾಡುವಾಗ. ಸೊ ಒಂದು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆನೆ ಮೋರ್ ದ್ಯಾನ್ ಟೂ ಹಂಡ್ರೆಡ್ ಪೀಸಸ್ನ ಆರ್ಡರ್ ಪ್ಲೇಸ್ ಮಾಡ್ಕೊಂಡಿದ್ದೀರಾ. ಸೊ ಯಾರೆಲ್ಲ ಇನ್ನೂ ವಿಡಿಯೋ ನೋಡಿಲ್ಲ, ಹಿಂದಿನ ಏನದು ಬ್ರ್ಯಾಂಡೆಡ್ ಲೆಗ್ಗಿನ್ಸ್ ಆಫರ್ದು ವಿಡಿಯೋ ಹಾಕಿದ್ದೀನಿ. ಸೊ ನೀವು ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಆ್ಯಂಕಲ್ ಲೆಂತ್ ಲೆಗ್ಗಿನ್ಸು ಒನ್ ತೌಸಂಡ್ಗೆ ಫೈವ್ ಲೆಗ್ಗಿನ್ಸು ಆಫರ್ ಕೊಟ್ಟಿದ್ದೀವಿ. ಸೊ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಆ, ನೀವು ಕೇಳುವಂಥ ಕಲರ್ಸ್ನ ಕಳಿಸ್ಕೊಡ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಆಫರ್ ಅಂದರೆ, ನಾನು ವೇರ್ ಮಾಡಿರುವಂಥ ಟೆಸ್ಲಾ ಪ್ಯಾಂಟ್ಸ್ ನೋಡ್ಬೋದು. ಸೊ ಸೂಪರ್ ಆಗಿದೆ, ಪ್ರೀಮಿಯಂ ಕ್ವಾಲಿಟಿ ಇದೆ ಪ್ಯಾಂಟ್ಸು. ಸೊ ನಾನು ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಇವಾಗೆಲ್ಲ ಟೆಸ್ಲಾ ಪ್ಯಾಂಟ್ಸೇ ಟ್ರೆಂಡಿಂಗಲ್ಲಿ ಇರೋವಂಥದ್ದು. ಇದು ಆ್ಯಂಕಲ್ ಲೆಂತ್ ಬರುತ್ತೆ ನೋಡಿ, ನಾನು ವೇರ್ ಮಾಡಿದ್ದೀನಲ್ಲ ಇದೇ ಥರ ಆ್ಯಂಕಲ್ ಲೆಂತ್ ಬರುತ್ತೆ. ಸೊ ಈ ಥರ ಟೈಯಿಂಗ್ ಕೂಡ ಕೊಟ್ಟಿದ್ದಾರೆ ಪ್ಯಾಂಟ್ಗಳಿಗೆ. ಇದರಲ್ಲಿ ಮಲ್ಟಿಪಲ್ ಕಲರ್ ಆಪ್ಷನ್ಸ್ ಇದೆ. ನಾನು ಯಾವೆಲ್ಲ ಕಲರ್ಸ್ ಅವೈಲಬಲ್ ಇದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಬ್ಯಾಕ್ ಸೈಡ್ ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಪ್ಯಾಂಟ್ ಅಂತ ಹೇಳಿ. ಸೊ ಈ ಫ್ಯಾಬ್ರಿಕ್ ಏನಿದೆ ಇದು ಪ್ಯೂರ್ ಕಾಟನ್ ಇರುತ್ತೆ, ಹಾಗೆ ಲೀವಾ ಅಪ್ರೂವ್ಡ್ ಅಂತ ಹೇಳ್ಬೋದು. ಸೊ ಲೀವಾ ಅಪ್ರೂವ್ಡ್ ಅಂತ ಹೇಳಿದ್ರೆ ಇದು ಕ್ವಾಲಿಟಿನಲ್ಲಿ ಎ ಒನ್ ಕ್ವಾಲಿಟಿ ಅಂತ ಹೇಳಿ ಲೀವಾ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಲೀವಾ ಅಪ್ರೂವ್ಡ್ ಅಂದರೆ ಬೆಸ್ಟ್ ಪ್ರೀಮಿಯಂ ಕ್ವಾಲಿಟಿ ಅಂತಲೇ ಅರ್ಥ. ಸೊ ನೋಡ್ಬೋದು, ಇದಕ್ಕೆ ಸೈಡಲ್ಲಿ ನಿಮಗೆ ಪಾಕೆಟ್ಸ್ ಕೂಡ ಇದೆ ನೋಡಿ. ಎರಡು ಸೈಡು ಪಾಕೆಟ್ಸ್ ಕೊಟ್ಟಿದ್ದಾರೆ, ಹಾಗೆ ಟೈಯಿಂಗ್ ಕೂಡ ಕೊಟ್ಟಿದ್ದಾರೆ. ನಾರ್ಮಲ್ ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಆದರೆ ಶಾ ಶಾರ್ಟ್ ಟಾಪ್ಸ್ ಹಾಕೋಬೋದು ಇದ್ರ ಜೊತೆಗೆ, ಆ, ಮತ್ತೆ ಟೈಯಿಂಗ್ ಟಾಪ್ಸ್ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಆ, ಅಲ್ವಾ? ಅದ್ರ ಬದಲಿಗೆ ಈ ಥರ ಸ್ಟ್ರೇಟ್ ಕಟ್ ಕುರ್ತೀಸ್ ಹಾಕೊಂಡು ಈ ಥರ ಟೆಸ್ಲಾ ಪ್ಯಾಂಟ್ಸ್ ಹಾಕೊಂಡ್ರೆ ಪ್ರೀಮಿಯಮ್ ಆಗಿ ಸೂಪರ್ ಆಗಿ ಕಾಣುತ್ತೆ, ಅಫಿಷಿಯಲ್ ಆಗಿ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ನೋಡಿ, ಇದರಲ್ಲಿ ಇದು ಕೂಡ ಇದೆ, ಪಾಕೆಟ್ ಕೂಡ ಇದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಬ್ರೀದಬಲ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಆ, ಒಂದು ಗುಡ್ ಥಿಂಗ್ ಏನಂತ ಹೇಳಿದ್ರೆ ಇದರಲ್ಲಿ ಎಕ್ಸೆಲ್ ಇಂದ, ಸಾರಿ, ಎಲ್ಲಿಂದ ಫೈವ್ ಎಕ್ಸೆಲ್ Five X L ಬಂದಿರೋದಲ್ಲ.
Five X L. Five X L, four X L.
L L X L, double X L, triple X L, four X L, five X L ವರೆಗೂ ನಿಮಗೆ ಇದರಲ್ಲಿ ಸೈಜಸ್ ಅವೈಲಬಲ್ ಇದೆ.
X L.
ಸೊ ಯಾವ ತೋರಿಸೋ ಎಲ್ಲ ಕಲರ್ಸಲ್ಲೂ ನಿಮಗೆ ಸೈಜಸ್ ಬರುತ್ತೆ, ಎಷ್ಟು ಪೀಸ್ ಬೇಕಾದರೂ ಸಿಗುತ್ತೆ. ಸೊ ಮೊದಲನೇದಾಗಿ ಬೀಚ್ ಕಲರ್ ನೋಡ್ಬೋದು. ಸೊ ಇದು ಬಂದು ಫೋರ್ ಎಕ್ಸೆಲ್. ಸೊ ನಾನು ವೇರ್ ಮಾಡಿರೋದು ಬಂದು ಎಕ್ಸೆಲ್ ಸೈಜಲ್ಲಿ. ಸೊ ನಿಮ್ಗೆ ಯಾವ್ದು ಬೇಕು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ನಾರ್ಮಲ್ ಲೆಗಿನ್ಸ್ ಥರ ಸ್ಟ್ರೆಚಬಲ್ ಅಲ್ಲ. ಸೊ ಲೆಗಿನ್ಸ್ ನೀವು ವೇರ್ ಮಾಡ್ತಿದ್ದೀರಾ ಅಂದರೆ ಅದಕ್ಕಿಂತ ಒಂದು ಸೈಜ್ ದೊಡ್ಡದು ತಗೊಳ್ಳಿ. ಸೊ ಸ್ಟ್ರೆಚಬಲ್ ಅಲ್ಲ, ಇದು ಪ್ಯೂರ್ ಕಾಟನ್ ಮೆಟೀರಿಯಲ್. ಸೊ ಇದು ಕಂಫರ್ಟಬಲ್ ಆಗಿದೆ, ನಾನು ವೇರ್ ಮಾಡಿರೋದನ್ನ ಹೇಳ್ತಾ ಇದ್ದೀನಿ. ಸೊ ರೆಡ್ ಕಲರಲ್ಲಿ ನಾನು ವೇರ್ ಮಾಡಿದ್ದೀನಲ್ಲ, ಅದಕ್ಕಿಂತ ಇದು ಮರೂನು, ನಾನು ವೇರ್ ಮಾಡಿರೋದು ರೆಡ್ಡು. ಸೊ ಇದು ಕೂಡ ಫೋರ್ ಎಕ್ಸ್ ಎಲ್ ಅಲ್ಲೇ ನಾನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಬ್ಲ್ಯಾಕ್ ಕಲರಲ್ಲಿ ಸಿಗುತ್ತೆ ನೋಡಿ. ನಾನು ಇದು ತೋರಿಸ್ತಾ ಇರೋಂಥದ್ದು ಬಂದು ಎಕ್ಸೆಲ್ ಬ್ಲ್ಯಾಕ್ ಕಲರಲ್ಲಿ.
ಜೊತೆಗೆ ಈ ಮೆಹಂದಿ ಗ್ರೀನ್ ಕಲರಲ್ಲಿ ಇದೆ. ಸೊ ಇದು ಬಂದು ಫೋರ್ ಎಕ್ಸ್ ಎಲ್ ಅಲ್ಲಿ ಇದೆ. ಸೊ ಎಲ್ಲಾದ್ರಲ್ಲೂ ಸೈಜ್ ಸಿಗುತ್ತೆ, ಎಲ್ಲ ಕಲರಲ್ಲೂ L to six X L ಅಲ್ವಾ?
ಹ್ಞೂ X L six X L.
L to six X L ಅಲ್ಲಿ ಸೈಜ್ ಸಿಗುತ್ತೆ, ಎಲ್ಲ ಕಲರ್ಸಲ್ಲೂ ಇದೆ. ಸೊ ಇದು ಒಂದು ವೈನ್ ಕಲರ್ ನೀವು ನೋಡ್ಬೋದು. ಸೊ ನೆಕ್ಸ್ಟ್ ವೈಟ್ ಅಲ್ಲಿ ಇದೆ, ಮಸ್ಟರ್ಡ್ ಯೆಲ್ಲೋನಲ್ಲಿದೆ, ಪಿಂಕ್ ಅಲ್ಲಿ ಇದೆ, ಹಾಗೆ ಲೈಟ್ ಪಿಂಕ್, ಈ ಗ್ರೇಪ್ ಗ್ರೇಪ್ ಕಲರ್ ಅಂತಾರಲ್ಲ ಅದು. So next brown, yes brown colour ಅಲ್ಲಿ ಇದೆ. ಸೊ ನೆಕ್ಸ್ಟ್ ಬಂದು ರಾಮ ಗ್ರೀನ್ ಕಲರ್ ಅಲ್ಲಿ ಇದೆ. ಸೊ ನೆಕ್ಸ್ಟ್ ರೇಯೋನ್ ಟೆಸ್ಲಾ ಗಜ್ರಿ ಕ್ಯಾರೆಟ್ ಕಲರ್ ಅದ್ರಲ್ಲಿ ಕೂಡ ಇದೆ. ಸೊ ರೆಡ್, ಇದು ನೇವಿ ಬ್ಲೂ ಕಲರ್ ಅಲ್ಲಿ ಇದೆ. ಸೊ ಅಷ್ಟು ಕಲರ್ಸ್, ಇಷ್ಟು ಕಲರ್ಸಾ?
ಹ್ಞೂ.
ಬೇರೆ ಕಲರ್ಸ್ ಯಾವ್ದು ಇಲ್ವಾ? ಸೊ ಎಸ್, ಇದು ಪ್ರೀಮಿಯಂ ಆಗಿ ಯಾವ್ಯಾವ ಅಂದ್ರೆ ಮೇನ್ ಮೇನ್ ಕಲರ್ಸ್ ಅಲ್ಲಿ ಅವೈಲಬಲ್ ಇದೆ. ಈವನ್ ನಿಮಗೆ ಕ್ಯಾರೆಟ್ ಕಲರು ಅಥವಾ ವೈನ್ ಕಲರು ಅದೆಲ್ಲ ನಿಮಗೆ ತುಂಬಾ ರೇರ್ ಕಲರ್ ಕಾಂಬಿನೇಷನ್ಸು. ಇದೊಂಥರ ಆನಿಯನ್ ಪಿಂಕ್ ಅಂತ ಹೇಳ್ಬೋದು. ಸೊ ನಿಮಗೆ ಯಾವ್ದು ಬೇಕು ಅದನ್ನು ನೀವು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಪ್ರೈಸ್ ಹೇಳಿಲ್ಲ, ಪ್ರೈಸ್ ಬಂದು ತ್ರೀ ಸೆವೆಂಟಿ ರುಪೀಸ್ ಇರುತ್ತೆ, ಮುನ್ನೂರ ಎಪ್ಪತ್ತು ರೂಪಾಯಿ ಇರುತ್ತೆ. ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ. ಒಂದು ತಗೊಂಡ್ರೆ ತರ್ಟಿ ರುಪೀಸ್ ಶಿಪ್ಪಿಂಗ್ ಇರುತ್ತೆ, ಎರಡು ತಗೊಂಡ್ರೆ ಫಿಫ್ಟಿ ರುಪೀಸ್ ಶಿಪ್ಪಿಂಗ್ ಇರುತ್ತೆ ಅಷ್ಟೇ. ಸೊ ನೋಡಿ, ವೇರ್ ಮಾಡೋಕ್ಕೆ ತುಂಬ ಕಂಫರ್ಟಬಲ್ ಆಗಿದೆ. ಸ್ಟ್ರೇಟ್ ಕಟ್ ಟಾಪ್ ಜೊತೆಗೆ ನೀವು ಆರಾಮಾಗಿ ವೇರ್ ಮಾಡ್ಬೋದು. ಆಫೀಸ್ಗೆ, ಕಾಲೇಜ್ಗೆಲ್ಲ, ಡೈಲಿ ವೇರ್ಗೆ ನಿಮಗೆ ಬೆಸ್ಟ್ ಅಂತ ಹೇಳ್ಬೋದು. ಸೊ ನೀವು ಇದನ್ನು ವಾಶ್ ಮಾಡಿದ್ರು ಕೂಡ ರಿಂಕಲ್ಸ್ ಆಗಲಿ ಗಂಟುಗಳಾಗಲಿ ಏನೂ ಆಗಲ್ಲ, ತುಂಬ ಚೆನ್ನಾಗಿದೆ. Premium quality Liva approve pants. So ನಿಮ್ಗೇನಾದರೂ ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಮೇಲೆ ಸಾರಿ ಸ್ಕ್ರೀನ್ಶಾಟ್ ತಗೊಳ್ಳಿ, ಕಲರ್ ಮೆನ್ಷನ್ ಮಾಡಿ, ಸೈಜ್ ಮೆನ್ಷನ್ ಮಾಡಿ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರ ಅಂತ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಂತ ಹೇಳ್ತೀನಿ. So yes, thanks for watching. ನಮಸ್ಕಾರ.